ನಮಸ್ತೆ ಗೆಳೆಯರೆ, welcome back to YouTube channel. Ayushman Bharat Pradhan Mantri Jana Arogya ಯೋಜನೆಯ ಮೂಲಕ ನಿಮಗೆ ಸಿಗುತ್ತೆ ಈಗ ಗುಡ್ ನ್ಯೂಸ್. ಹೌದು, ಕೇಂದ್ರ ಸರ್ಕಾರದಿಂದ ಮತ್ತೊಂದು ಗುಡ್ ನ್ಯೂಸ್. ಈ ಯೋಜನೆ ಅಂದರೆ ಆಯುಷ್ಮಾನ್ ಭಾರತ್ ಪ್ರಧಾನ್ ಯೋಜನೆಯಡಿ ಉಚಿತ ಚಿಕಿತ್ಸೆ ಮತ್ತು ಎರಡು ಲಕ್ಷದವರೆಗೂ ವಿಮೆ ಸೌಲಭ್ಯ ಮತ್ತು ವಿವಿಧ ಯೋಜನೆಗಳ ಪ್ರಯೋಜನವನ್ನು ಸರ್ಕಾರ ನೀಡುತ್ತದೆ ಈ ಯೋಜನೆಯಲ್ಲಿ. ಇದರಲ್ಲಿ ಜನರಿಗೆ ಆರ್ಥಿಕವಾಗಿ ಸಹಾಯ ಮಾಡುವ ಕೆಲವು ಯೋಜನೆಗಳಿವೆ. ಇದು ಉದ್ಯೋಗ ಪಡೆಯಲು ಸಹಾಯ ಮಾಡುತ್ತದೆ ಮತ್ತು ಕೆಲವರು ಉಚಿತ ಚಿಕಿತ್ಸೆ ಕೂಡ ಪಡೆಯುತ್ತಾರೆ ಆಯುಷ್ಮಾನ್ ಭಾರತ್ ಪ್ರಧಾನ್ ಮಂತ್ರಿ ಜನ ಆರೋಗ್ಯ ಯೋಜನೆಯಡಿ. ಇದು ಆಯ್ದ ಸರ್ಕಾರೇತರ ಜನರನ್ನು ಹೊರತುಪಡಿಸಿ ನೀವು ಆಯುಷ್ಮಾನ್ ಭಾರತ್ ಪ್ರಧಾನ್ ಮಂತ್ರಿ ಜನ ಆರೋಗ್ಯ ಯೋಜನೆಯ ಅರ್ಹ ನಾಗರಿಕರಾಗಿದ್ದು ಸಹ ನೀವು ayushman card ಲಾಭವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಆದಾಗ್ಯೂ ಈ ಯೋಜನೆಯ ಹೊರತಾಗಿ ಈ ಶ್ರಮ ಕಾರ್ಡ್ ಹೊಂದಿದವರಿಗೆ ಐದು ಲಕ್ಷ ರೂಪಾಯಿಗಳವರೆಗೆ ಉಚಿತ ಚಿಕಿತ್ಸೆ ಮತ್ತು ಎರಡು ಲಕ್ಷದವರೆಗೆ ಉಚಿತ ವಿಮೆ ಸಹ ನೀಡಲಾಗುತ್ತಿದೆ. ಈ ಲೇಬರ್ ಯೋಜನೆಯಡಿ ಚಿಕಿತ್ಸೆ ಮತ್ತು ವಿಮೆ ಉಚಿತ ಮಾತ್ರವಲ್ಲದೆ ಇತರ ಅನೇಕ ಸೌಲಭ್ಯಗಳನ್ನು ಲಾಭದಾಯಕವಾಗಿ ಈಗ ಮಾಡಿಕೊಟ್ಟಿದೆ. ಮತ್ತು ಈ ಶ್ರಮ ಕಾರ್ಡ್ ಎಂದರೇನು ಮತ್ತು ಅದರ ಪ್ರಯೋಜನಗಳು ಏನು, ಈ ಶ್ರಮ ಕಾರ್ಡನ್ನು ಯಾರು ಪಡೆಯಬಹುದು ಮತ್ತು ಯಾರಿಗೆ ಈ ಶ್ರಮ್ ಈ ಶ್ರಮ ಕಾರ್ಡ್ ಬರುವುದಿಲ್ಲ ಮತ್ತು ನೀವು ಅದಕ್ಕೆ ಹೇಗೆ ಅರ್ಜಿ ಸಲ್ಲಿಸಬಹುದು, ಇದರ ಸಂಪೂರ್ಣ ಮಾಹಿತಿ ವಿವರಗಳು ಇಲ್ಲಿದೆ ನೋಡಿ. ಈ ಶ್ರಮ ಪೋರ್ಟಲ್ ಅನ್ನು ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯವು ಕಾರ್ಮಿಕರ ರಾಷ್ಟ್ರೀಯ ಡೇಟಾಬೇಸ್ ಆಗಿ ಪ್ರಾರಂಭಿಸಿತು. ವಲಸೆ ಕಾರ್ಮಿಕರು ಮತ್ತು ಮನೆ ಕೆಲಸಗಾರರು ಸೇರಿದಂತೆ ಇತರ ಕಾರ್ಮಿಕರಿಗೆ ಈ ಶ್ರಮ ಕಾರ್ಡ್ಗಳಿಂದ ಪ್ರಯೋಜನಗಳನ್ನು ನೀಡಲಾಗುತ್ತಿದೆ. ಈ ಶ್ರಮ ಕಾರ್ಡ್ ಅರ್ಹ ನೋಂದಣಿಗಳನ್ನು ಈ ಶ್ರಮ ಪೋರ್ಟಲ್ನಲ್ಲಿ ಮೂವತ್ತು ವಿಶಾಲವಾದಂತಹ ವ್ಯಾಪಾರ ವಲಯಗಳು ಮತ್ತು ಸುಮಾರು ನಾನ್ನೂರು ವ್ಯವಹಾರಗಳ ಅಡಿಯಲ್ಲಿ ಮಾಡಬಹುದಾಗಿದೆ. ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವಂತವರು ಕೂಡ ಈ ಶ್ರಮ ಕಾರ್ಡ್ ಪ್ರಯೋಜನವನ್ನು ಪಡೆದುಕೊಳ್ಳಬಹುದಾಗಿದೆ. ಇನ್ನು ಇದರಲ್ಲಿ ಪ್ರಯೋಜನಗಳನ್ನು ನೋಡಬೇಕೆಂದರೆ ಈ ಶ್ರಮ ಕಾರ್ಡ್ ಹೊಂದಿರುವವರು ಐದು ಲಕ್ಷ ರೂಪಾಯಿವರೆಗೆ ಉಚಿತ ಚಿಕಿತ್ಸೆ ಸಹ ಪಡೆಯಬೇಕು. ಅರವತ್ತು ವರ್ಷದ ನಂತರ ಈ ಶ್ರಮ ಕಾರ್ಡ್ ಹೊಂದಿದವರು ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಪಿಂಚಣಿ ಲೆಕ್ಕದಲ್ಲಿ ನಿಮಗೆ ಕೊಡುತ್ತಾರೆ. ಆದರೆ ಅರವತ್ತು ವರ್ಷ ತುಂಬಿದ ಮೇಲೆ ಕಾರ್ಮಿಕರಿಗೆ ಎರಡು ಲಕ್ಷ ರೂಪಾಯಿಗಳವರೆಗೆ ಅಪಘಾತ ವಿಮೆ ನೀಡಲಾಗುತ್ತದೆ. ಅಪಘಾತದಲ್ಲಿ ಅಂಗವಿಕಲರಿಗೆ ಕಾರ್ಮಿಕರಿಗೆ ಒಂದು ಲಕ್ಷ ರೂಪಾಯಿ, ಎಲ್ಲ ಕಾರ್ಮಿಕರಿಗೆ ತಿಂಗಳಿಗೆ ಐನೂರರಿಂದ ಸಾವಿರ ರೂಪಾಯಿ, ಮೊದಲ ಮನೆ ಕಟ್ಟಲು ಆರ್ಥಿಕ ನೆರವು ಈ ಕಾರ್ಡ್ನಿಂದ, ಈ ಶ್ರಮ ಕಾರ್ಡ್ನಿಂದ ನೀಡಲಾಗುತ್ತದೆ. ಕಾರ್ಮಿಕರು ಸರ್ಕಾರದ ಎಲ್ಲ ಕಲ್ಯಾಣ ಯೋಜನೆಗಳ ಪ್ರಯೋಜನವನ್ನು ಪಡೆಯುತ್ತಾರೆ ಈ ಶ್ರಮ ಕಾರ್ಡ್ ಇದ್ದರೆ. ಕಾರ್ಮಿಕರ ಮಕ್ಕಳ ಶೈಕ್ಷಣಿಕವಾಗಿ ಅಂದರೆ ಶಿಕ್ಷಣಕ್ಕಾಗಿ ಆರ್ಥಿಕ ನೆರವು ನೀಡಲಾಗುತ್ತದೆ. ಗರ್ಭಿಣಿಯರಿಗೆ ತಮ್ಮ ಮಕ್ಕಳನ್ನು ನೋಡಿಕೊಳ್ಳಲು ಸಹಾಯ ಮಾಡಲಾಗುತ್ತದೆ ಈ ಶ್ರಮ ಕಾರ್ಡ್ ಯೋಜನೆಯಡಿ. ಮತ್ತು ಈ ಶ್ರಮ ಕಾರ್ಡ್ಗೆ ಯಾರು ಅರ್ಹ ವ್ಯಕ್ತಿಗಳು ಎಂದು ನೋಡೋಕೆ ಬಂದರೆ, ಮನೆಯಲ್ಲಿ ಕೆಲಸ ಮಾಡುವ ಸೇವಕರು, ಹದಿನಾರರಿಂದ ಐವತ್ತೊಂಬತ್ತು ವರ್ಷದೊಳಗಿನ ಮನೆ ಕೆಲಸದಾರರು, ಚಾಲಕ, ಅಂಗಡಿ sales girl, sales boy, rickshaw, taxi ಚಾಲಕ ಇತ್ಯಾದಿಗಳು ಈ ಶ್ರಮ ಕಾರ್ಡನ್ನು ಪಡೆಯಲು ಅರ್ಹರಾಗಿರುತ್ತಾರೆ. ಯಾರು ಅರ್ಹರಲ್ಲ ಎಂದು ನೋಡೋಕೆ ಬಂದರೆ, ಆದಾಯ ತೆರಿಗೆ ಸಂಗ್ರಾಹಕರು ಈ ಶ್ರಮ ಕಾರ್ಡ್ ಇಲ್ಲ. ಇದಲ್ಲದೆ E P F O, N P F, C P S ಅಥವಾ ಇ ಎಸ್ I C ಸದಸ್ಯರಾಗಿರುವ ಜನರು ಸಹ ಈ ಶ್ರಮ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಸಾಧ್ಯವಿಲ್ಲ. ಮತ್ತು ನಿಮಗೆ ಅರ್ಜಿ ಸಲ್ಲಿಸಲು ಕಡ್ಡಾಯವಾಗಿ ಈ ದಾಖಲೆಗಳು ಬೇಕೇ ಬೇಕು. ಈ ಶ್ರಮ ಕಾರ್ಡ್ಗೆ ಆಧಾರ್ ಸಂಖ್ಯೆ, ಮೊಬೈಲ್ ಸಂಖ್ಯೆ ಮತ್ತು ಬ್ಯಾಂಕ್ ಖಾತೆ ಸಂಖ್ಯೆ. ಮತ್ತು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಎಂದರೆ, ಲೋಕಸೇವಾ ಕೇಂದ್ರ ಎಲ್ ಎಸ್ ಕೆ ಅಥವಾ ಸಿ ಎಸ್ ಸಿ ಅಥವಾ ಅಂಚೆ ಕಚೇರಿ.